ನಮಸ್ಕಾರ ವೀಕ್ಷಕರೇ, ನಾನು ರಾಜು ಉಸ್ತಾದ್. ನೇರ ಹೊಡೆತ ಹೆಸರಿನ ಸಮೂಹ ಜಾಲತಾಣಕ್ಕೆ ನಿಮಗೆ ಸ್ವಾಗತ. ಕೆಎಲ್ಇ ಅಷ್ಟಮ ಋಷಿ ಡಾಕ್ಟರ್ ಪ್ರಭಾಕರ ಕೋರೆ ಕನ್ನಡದ ಕೀರ್ತಿ, ಕನ್ನಡದ ಅಸ್ಮಿತೆ, ಕನ್ನಡದ ಗಟ್ಟಿ ಗಾಂಡೀವಿಗನಾಗಿದ್ದಾರೆ. ಮರಾಠಿ ಪ್ರಭಾವದ ಗಡಿರೇಖೆಯಲ್ಲಿ ಜನಿಸಿದ್ದರೂ ಅಲ್ಲಿ ಕನ್ನಡದ ಧ್ವಜ ನೆಟ್ಟು ನುಡಿ ಬೆಳೆಸಿ ಅದು ಮನೆಮಾತಾಗುವಂತೆ ಮಾಡಿದ ಹೆಚ್ಚುಗಾರಿಕೆ ಅವರಿಗೆ ಸಲ್ಲುತ್ತದೆ. ಕೋರೆ ಅವರಿಗೆ ಬಾಲ್ಯದಿಂದಲೇ ಕನ್ನಡ ನುಡಿ ನಂಟು. ಅದರ ಮೇಲೆ ಅವರಿಗೆ ಆಗಿನಿಂದಲೇ ವಿಶೇಷ ಪ್ರೇಮ. ಎಳೆಯ ವಯಸ್ಸಿನಿಂದಲೇ ಕನ್ನಡ ಪರ ಚಟುವಟಿಕೆ ಆರಂಭಿಸಿದ್ದರು. ಕಾಲೇಜು ಹಂತಕ್ಕೆ ಬಂದಾಗ ಅದು ಇನ್ನಷ್ಟು ಜೋರಾಗಿತ್ತು. ಮುಂದೆ ಕೆಎಲ್ಇ ಸಂಸ್ಥೆಯ ಕಾರ್ಯಾಧ್ಯಕ್ಷ ಗದ್ದುಗೆ ಏರಿದ ನಂತರ ಅದು ವಿರಾಟ ರೂಪ ಪಡೆದು ಡಿಂಡಿಮ ಬಾರಿಸುವುದನ್ನು ಈಗಲೂ ಮುಂದುವರೆಸಿದೆ. ಕನ್ನಡ ಕೋರೆಯವರ ಜೀವನದೊಂದಿಗೆ ಹಾಸುಹೊಕ್ಕಾಗಿದೆ. ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ ಎನ್ನುವ ನೀತಿಯನ್ನು ವೈಯಕ್ತಿಕ ಜೀವನ ಮತ್ತು ತಾವು ಆಡಳಿತ ನಡೆಸುತ್ತಿರುವ ಸಂಸ್ಥೆಗಳಲ್ಲಿ ಅನುಸರಿಸಿಕೊಂಡು ಬಂದಿದ್ದಾರೆ. ಕನ್ನಡ ಬೆಳೆಸಿದ್ದಾರೆ. ಇಂಗ್ಲಿಷ್, ಮರಾಠಿ, ಹಿಂದಿ ಭಾಷೆಗಳನ್ನು ಅರಿತಿದ್ದರೂ ಅವರು ಯಾವಾಗಲೂ ಬಳಕೆ ಮಾಡುವುದು ಕನ್ನಡ ಮಾತ್ರ. ಇಂಗ್ಲಿಷ್ ಸಮ್ಮೇಳನವಿದ್ದರೂ ಅವರಲ್ಲಿ ಕನ್ನಡ ಭಾಷಣ ಬಿಗಿದು ಬರುತ್ತಾರೆ. ಇಲ್ಲಿ ದೊಡ್ಡಸ್ತಿಕೆ, ಮುಜುಗರದ ಪ್ರಶ್ನೆಯೇ ಇಲ್ಲ. ಅವರಿಗೆ ಅವರ ನುಡಿಯಲ್ಲಿಯೇ ತಮ್ಮ ಭಾವನೆ ವ್ಯಕ್ತಪಡಿಸುವುದು ಇಷ್ಟ. ಹೀಗಾಗಿಯೇ ಕೋರೆ ಕನ್ನಡದ ಅಸ್ಮಿತೆ ಎನ್ನುವುದು. ಕೋರೆ ಗಡಿಯಲ್ಲಿ ಕನ್ನಡ ಹುಲುಸಾಗಿಸಲು ಮತ್ತು ಅದರ ಬೇರುಗಳನ್ನು ಗಟ್ಟಿಯಾಗಿಸಲು ಅನೇಕ ವಿಧಾಯಕ ಕೆಲಸಗಳನ್ನು ಮಾಡಿದ್ದಾರೆ. ರಚನಾತ್ಮಕ ನಡೆ ಅನುಸರಿಸಿದ್ದಾರೆ. ಹೀಗಾಗಿಯೇ ಸ್ನಾತಕೋತ್ತರ ಕೇಂದ್ರವೊಂದು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯವಾಗಿ ಪರಿವರ್ತನೆಗೊಂಡಿತು. ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ ಬಂದಿತು. 2006ರಲ್ಲಿ ಕರ್ನಾಟಕ ವಿಧಾನ ಮಂಡಲಗಳ ಜಂಟಿ ಅಧಿವೇಶನ ನಡೆಯಿತು. ಇದು ಸುವರ್ಣ ವಿಧಾನಸೌಧವನ್ನು ಹೊತ್ತು ತಂದು ಬೆಳಗಾವಿಯನ್ನು ರಾಜ್ಯದ ಎರಡನೇ ರಾಜಧಾನಿಯನ್ನಾಗಿ ಮಾಡಿತು. ವಿಶ್ವ ಕನ್ನಡ ಸಮ್ಮೇಳನ ನಡೆಯಿತು. ಈ ಸಮ್ಮೇಳನದ ವಿಷಯ ಬಂದಾಗ ನನಗೆ ಅನೇಕ ಸಂಗತಿಗಳು ನೆನಪಿಗೆ ಬರುತ್ತಿವೆ. ಮುಖ್ಯಮಂತ್ರಿಯಾಗಿದ್ದ ಎಚ್.ಡಿ. ಕುಮಾರಸ್ವಾಮಿಯವರು 2006ರಲ್ಲೇ ವಿಶ್ವ ಕನ್ನಡ ಸಮ್ಮೇಳನ ನಡೆಸಲು ನಿರ್ಧರಿಸಿದ್ದರು. ಭರಪೂರ ಸಿದ್ಧತೆಗಳು ನಡೆದವು. ಆಗಲೂ ಕೋರೆ ಮುಂಚೂಣಿಯಲ್ಲಿದ್ದರು. ಆದರೆ ಕಾವೇರಿ ಜಲದ ಗಲಾಟೆ ಜೋರಾಗಿದ್ದರಿಂದ ಸಮ್ಮೇಳನವನ್ನು ತಾತ್ಕಾಲಿಕವಾಗಿ ಮುಂದೂಡಲಾಯಿತು. ಮುಂದೆ ಸರಕಾರ ಬದಲಾಗಿದ್ದರಿಂದ ಇದು ನನೆಗುದಿಗೆ ಬಿದ್ದಿತು.
2010ರ ಕಿತ್ತೂರು ಉತ್ಸವದ ವೇದಿಕೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದ ದಿವಂಗತ ಉಮೇಶ್ ಕತ್ತಿಯವರು, ಜಿಲ್ಲಾಧಿಕಾರಿ ಏಕ್ರೂಪ್ ಕೌರ್ ಮತ್ತು ಶಾಸಕ ಸಂಸದರು ಉಪಸ್ಥಿತರಿದ್ದರು. ಉತ್ಸವದ ಸಮಾರೋಪ ಭಾಷಣ ಮಾಡಿದ ಸಾಹಿತಿ ಡಾಕ್ಟರ್ ಬಸವರಾಜ ಜಗಜಂಪಿ ವಿಶ್ವ ಕನ್ನಡ ಸಮ್ಮೇಳನದ ನೆನಪು ತೆಗೆದು, ನೀವು ಇಂದು ಒಂದು ತೀರ್ಮಾನವನ್ನು ಪ್ರಕಟಿಸಿಯೇ ಹೋಗಬೇಕೆಂದು ಜನಪ್ರತಿನಿಧಿಗಳ ಎದುರು ಗೆರೆ ಎಳೆದರು. ಇದನ್ನು ಸವಾಲಾಗಿ ಸ್ವೀಕರಿಸಿದ ಉಮೇಶ್ ಕತ್ತಿಯವರು ಸಮ್ಮೇಳನ ನಡೆಸಿಯೇ ತೀರುವುದಾಗಿ ಪ್ರಕಟಿಸಿದರು. ಕಾರ್ಯಕ್ರಮ ಮುಗಿಯುತ್ತಿದ್ದಂತೆ ಅವರು ಮುಖ್ಯಮಂತ್ರಿ ಬಿ.ಎಸ್. ಯಡಿಯೂರಪ್ಪ ಅವರನ್ನು ಸಂಪರ್ಕಿಸಿರಬಹುದು. ಮುಖ್ಯಮಂತ್ರಿಗಳು ಕೋರೆಯವರ ಜತೆಗೆ ಸಮಾಲೋಚಿಸಲು ತಿಳಿಸಿದರೇನೋ, ಉಮೇಶ್ ಕತ್ತಿ ಕೂಡಲೇ ಬೆಳಗಾವಿ ಕ್ಯಾಂಪ್ ಪ್ರದೇಶದಲ್ಲಿರುವ ಕೋರೆಯವರ ಬಂಗಲೆಗೆ ಧಾವಿಸಿದರು. ಸೇರಿದ ನಾಲ್ಕಾರು ಗಣ್ಯರೇ ಚರ್ಚಿಸಿ ಸಮ್ಮೇಳನ ನಡೆಸುವ ಕಂಕಣ ತೊಟ್ಟರು. 2011ರ ಮಾರ್ಚ್ ತಿಂಗಳಿನಲ್ಲಿ ನಡೆದ ಈ ಸಮ್ಮೇಳನ ಹೊಸ ಇತಿಹಾಸ ಬರೆಯಿತು. ಕೋರೆ ಈ ಸಮ್ಮೇಳನದ ಸ್ವಾಗತ ಸಮಿತಿ ಅಧ್ಯಕ್ಷರಾಗಿದ್ದರು. 20 ಲಕ್ಷ ಜನ ಸೇರಿದರೂ ಎಲ್ಲೂ ಓರೆ ಕೋರೆಗಳು ಇರಲಿಲ್ಲ. ಜನ ಕನ್ನಡದ ಜಾತ್ರೆಯನ್ನು ಭವ್ಯವಾಗಿ ಆಚರಿಸಿದರು. ಕನ್ನಡತಿ ಮತ್ತು ಹಿಂದಿ ಖ್ಯಾತ ಚಿತ್ರನಟಿ ಐಶ್ವರ್ಯ ರೈ ಇದರಲ್ಲಿ ಮಿಂಚಿಹೋದರು. ಹಿರಿಯ ಪತ್ರಿಕೋದ್ಯಮಿ ಮತ್ತು ಸಾಹಿತಿ ಪಾಟೀಲ್ ಪುಟ್ಟಪ್ಪನವರ ಸರ್ವಾಧ್ಯಕ್ಷತೆಯಲ್ಲಿ 2003ರ ಮಾರ್ಚ್ ತಿಂಗಳಿನಲ್ಲಿ ಜರುಗಿದ ಅಖಿಲ ಭಾರತ 70ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಹೊಳಪು ಆ ಕಾಲಘಟ್ಟಕ್ಕೆ ವಿಶ್ವ ಕನ್ನಡ ಸಮ್ಮೇಳನದ ವೈಭವಕ್ಕಿಂತ ಕಡಿಮೆಯೇನೂ ಇರಲಿಲ್ಲ. ಎಸ್.ಎಂ. ಕೃಷ್ಣ ಮುಖ್ಯಮಂತ್ರಿಯಾಗಿದ್ದರು. ಕೋರೆ ಈ ಸಮ್ಮೇಳನದ ಸ್ವಾಗತ ಸಮಿತಿಯ ಕಾರ್ಯಾಧ್ಯಕ್ಷರಾಗಿದ್ದರು. ಎಲ್ಲವೂ ಅಚ್ಚುಕಟ್ಟಾಗಿಯೇ ನಡೆದು ಬೆಳಗಾವಿಯಲ್ಲಿ ಕನ್ನಡದ ಕಲರವವನ್ನು ಹೆಚ್ಚಿಸಿತು. ವಿಶ್ವ ಕನ್ನಡ ಸಮ್ಮೇಳನ ಕನ್ನಡಿಗರ ಕೆಚ್ಚನ್ನು ಬೆಳಗಾವಿಯ ಕಣ ಕಣಗಳ ಮೇಲೂ ಕೆತ್ತಿತು. 70ನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಖರ್ಚಾಗಿ ಉಳಿದ ಹಣ, ಸರಕಾರದಿಂದ ಮತ್ತೆ ಪಡೆದ ಹಣ ಹಾಗೂ ತಮ್ಮ ಸ್ವಪ್ರಭಾವದಿಂದ ಸಂಗ್ರಹಿಸಿದ್ದು ಸೇರಿ ಒಟ್ಟು 8 ಕೋಟಿ ರೂಗಳ ವೆಚ್ಚದಲ್ಲಿ ಡಾಕ್ಟರ್ ಪ್ರಭಾಕರ ಕೋರೆ ಬೆಳಗಾವಿ ನೆಹರೂ ನಗರದಲ್ಲಿ ಅತ್ಯಾಧುನಿಕ ಸೌಕರ್ಯಗಳನ್ನು ಹೊಂದಿರುವ ಭವ್ಯ ಕನ್ನಡ ಭವನದ ನಿರ್ಮಾಣ ಮಾಡಿದ್ದಾರೆ. ಅದೀಗ ಸಾರ್ವಜನಿಕ ಉಪಯೋಗಕ್ಕೆ ಲಭ್ಯವಿದೆ. ಕೋರೆ ಕನ್ನಡ ಮತ್ತು ಕನ್ನಡ ಪರವಾದ ಇಂಥ ಅನೇಕ ಸಮ್ಮೇಳನಗಳನ್ನು ಬೆಳಗಾವಿಯಲ್ಲಿ ಯಶಸ್ವಿಯಾಗಿ ಸಂಘಟಿಸಿದ್ದಾರೆ. ಗಡಿ ಭಾಗದಲ್ಲಿ ನಡೆದ ಕನ್ನಡ ಸಮ್ಮೇಳನಗಳಿಗೆ ಅಬ್ಬರ ತರಲು ಆನೆಗಳ ಮೆರವಣಿಗೆ ಮಾಡಿಸಿದ್ದಾರೆ.
ಇರಲಿ, ಕೋರೆ ಕನ್ನಡದ ಕೆಲಸಗಳ ಬಗ್ಗೆ ಹೇಳುತ್ತಾ ಹೋದರೆ ಅದು ಕಾದಂಬರಿ ರೂಪ ಪಡೆಯುತ್ತದೆ. ಎಲ್ಲವನ್ನೂ ನಾನೇ ಹೇಳಲಾರೆ, ಮತ್ತೊಬ್ಬರು ಏನು ಹೇಳುತ್ತಾರೆ ಕೇಳೋಣ. ಕೊನೆಯ ಸನ್ನಿವೇಶವೊಂದನ್ನು ಹೇಳಿ ನನ್ನ ಮಾತು ಮುಗಿಸುತ್ತೇನೆ. ಕನ್ನಡ ಭಾಷೆಗೆ ಶಾಸ್ತ್ರೀಯ ಸ್ಥಾನಮಾನ ಸಿಕ್ಕಿರುವುದು ನಿಮಗೆಲ್ಲರಿಗೂ ಗೊತ್ತಿರುವ ವಿಷಯ. ಕೇಂದ್ರ ಸರ್ಕಾರದಿಂದ ಇದು ಘೋಷಣೆ ಆಗುತ್ತಲೇ ಖುಷಿಗೊಂಡ ಇಲ್ಲಿನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನವರು ಮೆರವಣಿಗೆ ನಡೆಸಿ ನಂತರ ರಾಣಿ ಚೆನ್ನಮ್ಮ ವೃತ್ತದಲ್ಲಿರುವ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಸಮಾರಂಭದ ಆಯೋಜನೆ ಮಾಡಿದ್ದರು. ಅದರಲ್ಲಿ ಡಾಕ್ಟರ್ ಪ್ರಭಾಕರ ಕೋರೆಯವರು ಪಾಲ್ಗೊಂಡಿದ್ದರು. ದೀಪ ಬೆಳಗುವ ಸರದಿಯಲ್ಲಿ ಸಾಹಿತಿ ಮತ್ತು ಆಗ ಜಿಲ್ಲಾ ಸಾಹಿತ್ಯ ಪರಿಷತ್ನ ಕಾರ್ಯದರ್ಶಿಯೂ ಆಗಿದ್ದ ಡಾಕ್ಟರ್ ರಾಮಕೃಷ್ಣ ಮರಾಠೆ ಅವರೂ ಇದ್ದರು. ದೀಪ ಬೆಳಗುವ ಮುಂದೆ ಮರಾಠೆ ಅವರ ಕೈ ನಡುಗಿತು. ಇದನ್ನು ಗಮನಿಸಿದ ಕೋರೆ ಕೂಡಲೇ ಮರಾಠೆಯವರ ಕೈಗೆ ತಮ್ಮ ಕೈಯಾಸರೆ ನೀಡಿ, ಏನಿದು, ಕನ್ನಡ ಕಟ್ಟುವ ಕೈ ಎಂದಿಗೂ ನಡುಗಬಾರದು ಎಂದು ಹೇಳಿದ್ದರು. ತಟ್ಟನೆ ಹೊರಬಿದ್ದ ಅವರ ಈ ಸ್ಫೂರ್ತಿದಾಯಕ ವಾಕ್ಯ ಅಂದಿನ ಸಮಾರಂಭದ ಹೈಲೈಟ್ ಆಗಿತ್ತು. ಹೀಗೆ ಅನೇಕರನ್ನು ಕೇಳಿದರೆ ಇಂಥ ಅನೇಕ ಸನ್ನಿವೇಶಗಳನ್ನು ಕೋರೆಯವರ ಕನ್ನಡ ಸೇವೆಯ ಕುರಿತು ಹೇಳಬಹುದು. ಕೋರೆಯವರ ಕನ್ನಡತನದ ಬಗ್ಗೆ ಸಾಹಿತಿಗಳಾದ ಡಾಕ್ಟರ್ ಬಸವರಾಜ ಜಗಜಂಪಿ ಮತ್ತು ಪ್ರಾ. ಬಿ.ಎಸ್. ಗವಿಮಠ ಅವರು ಜೂನ್ 8, 2024ರಂದು ನೆಹರೂ ನಗರದ ಕನ್ನಡ ಭವನದಲ್ಲಿ ಆಯೋಜಿಸಿದ್ದ ಸಮಾರಂಭದಲ್ಲಿ ಮಾತನಾಡಿದ್ದಾರೆ. ಡಾಕ್ಟರ್ ಪ್ರಭಾಕರ್ ಕೋರೆ ಕಳೆದ 40 ವರ್ಷಗಳಿಂದ ಕೆಎಲ್ಇ ಕಾರ್ಯಾಧ್ಯಕ್ಷ ಹುದ್ದೆಯನ್ನು ಅವಿಶ್ರಾಂತವಾಗಿ ನಿಭಾಯಿಸುತ್ತಾ ಬಂದಿರುವುದರ ಖುಷಿ ಹಂಚಿಕೊಳ್ಳಲು ಮತ್ತು ಅಭಿನಂದಿಸಲು ಅವರ ಅಭಿಮಾನಿಗಳು ಈ ಕಾರ್ಯಕ್ರಮದ ಸಂಘಟನೆ ಮಾಡಿದ್ದರು. ಬನ್ನಿ, ಮೊದಲು ನಾವು ಡಾಕ್ಟರ್ ಬಸವರಾಜ್ ಜಗಜಂಪಿಯವರ ಮಾತು ಕೇಳೋಣ. ಈಗ hand over to Doctor Basavaraj Jagajampi.
ಕನ್ನಡಕ್ಕಾಗಿ ಡಾಕ್ಟರ್ ಪ್ರಭಾಕರ್ ಕೋರೆ ಅವರು ಮಾಡಿದ ಎಲ್ಲ ಕೆಲಸಗಳನ್ನು ಈ ಸಂದರ್ಭದಲ್ಲಿ ಪ್ರಸ್ತುತಪಡಿಸಲಿಕ್ಕೆ ನನಗೆ ಸಂತೋಷ ಅನ್ನಿಸ್ತಾ ಇದೆ. ಗಡಿನಾಡಿನಲ್ಲಿ ಹುಟ್ಟಿ ಬೆಳೆದ ಬಾಲಕ ಪ್ರಭಾಕರ್ ಕೋರೆ ತಮ್ಮ ತಂದೆ ಲಿಂಗೈಕ್ಯ ಬಸವಪ್ರಭು ಕೋರೆ ಅವರಿಂದ ಕನ್ನಡ ಪ್ರೀತಿಯನ್ನು ಬಳುವಳಿಯಾಗಿ ಪಡೆದವರು. ಕಳೆದ ಶತಮಾನದಲ್ಲೇ ಅಂಕಲಿಯಂಥ ಒಳ ಗ್ರಾಮೀಣ ಪ್ರದೇಶದ ಗ್ರಾಮದಲ್ಲಿ ಕನ್ನಡ ಶಾಲೆಯನ್ನು ಪ್ರಾರಂಭಿಸಿದ ಶ್ರೇಯಸ್ಸು ಬಸವಪ್ರಭುಗಳವರು. ಬೆಳಗಾವಿಯಲ್ಲಿ ಪದವಿ ಶಿಕ್ಷಣ ಪಡೆಯುವ ಸಂದರ್ಭದಲ್ಲಿ ಕನ್ನಡ ಪರ ಹೋರಾಟಗಾರ ಅರವಿಂದರಾವ್ ಜೋಶಿ ಮತ್ತು ಯುವಾವಸ್ಥೆಯಲ್ಲಿ ಕವಿ SD Inchal, G high school head master ಆಗಿದ್ರು ಅವಾಗ, ಅವರಿಂದ ಕನ್ನಡದ ದೀಕ್ಷೆಯನ್ನು ಪಡೆದ ಪ್ರಭಾಕರ್ ಕೋರೆ ಮುಂದಣ ಹಲವಾರು ದಾಖಲೆಗಳನ್ನು ನಿರ್ಮಿಸಲು ಅಣಿಯಾದರು. ಕೆಎಲ್ಇ ಸಂಸ್ಥೆಯ ಸಂಸ್ಥಾಪಕ ಸಪ್ತರ್ಷಿಗಳ ಕನಸನ್ನು ಚೆನ್ನಾಗಿ ತಿಳಿದು ಸಂಸ್ಥೆಯ ಅಂಗಳದಲ್ಲಿ ಕನ್ನಡ ಸಾಹಿತ್ಯ, ಸಂಸ್ಕೃತಿ ಇವುಗಳಿಗೆ ಸಂಬಂಧಿಸಿದ ಅನೇಕ ಚಟುವಟಿಕೆಗಳನ್ನು ನಿರಂತರವಾಗಿ ಹಮ್ಮಿಕೊಳ್ಳಲು ಡಾಕ್ಟರ್ ಕೋರೆ ಅವರು ಮನಸಾರೆ ಅವರು ಪ್ರೋತ್ಸಾಹಿಸಿದರು. 1999ರಲ್ಲಿ ಬೆಳಗಾವಿಯಲ್ಲಿ 5ನೆಯ ಅಖಿಲ ಭಾರತ ಶರಣ ಸಾಹಿತ್ಯ ಸಮ್ಮೇಳನ ಅತ್ಯಂತ ಅಭೂತಪೂರ್ಣವಾಗಿ ಜರುಗುವಂತೆ ಡಾಕ್ಟರ್ ಪ್ರಭಾಕರ್ ಕೋರೆ ಅವರು ನೇತೃತ್ವವನ್ನು ವಹಿಸಿಕೊಂಡು ನಿರ್ವಹಿಸಿದರು. ಪ್ರತಿಷ್ಠಿತ ಲಿಂಗರಾಜ್ ಕಾಲೇಜಿನ ಕರ್ನಾಟಕ ಸಂಘದ ಆಶ್ರಯದಲ್ಲಿ 2001ರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದ ಸಮಸ್ತ ಕನ್ನಡ ಪ್ರಾಧ್ಯಾಪಕರ ಒಂದು ಸಮಾವೇಶವನ್ನು ನಾವು ಏರ್ಪಡಿಸಿದ್ದು. ಅದಕ್ಕೆ ಸಾಕ್ಷಿ ಆದವರು ಈ ಸಭಾಂಗಣದಲ್ಲಿದ್ದಾರೆ. ಆ ಸಂದರ್ಭವನ್ನ ಅವರು ಉದ್ಘಾಟಿಸಿ ಮಾತನಾಡುವಂಥ ಕೆಲಸ ಮಾಡೋದಿತ್ತು. ಬೆಳಿಗ್ಗೆ 10 ಗಂಟೆ ಆದರೂ ಅವ್ರು ಬರಲಿಲ್ಲ, ಇನ್ನು ಅವರು ಬರುವುದಿಲ್ಲ ಅನ್ನೋದು ಮೆಸೇಜ್ ನಮಗೆ ಬಂತು. ಆದ್ರೆ ಅಷ್ಟರಲ್ಲಿ ಕನ್ನಡದ ಬದ್ಧತೆಯನ್ನ ಯಾವಾಗಲೂ ತೋರಿಸಿದಂತಹ ಡಾಕ್ಟರ್ ಪ್ರಭಾಕರ್ ಕೋರೆ ಅವರು ಲಿಂಗರಾಜ್ ಕಾಲೇಜಿಗೆ ಬಂದ್ಬಿಟ್ಟು, ಸರ್ ಹೆಂಗ್ ಬಂದ್ರಿ ಅಂತಂದೆ ನಾನು. ಇಲ್ಲ, ನಮ್ಮ ಗೆಳೆಯ ಡ್ರಾಪ್ ಮಾಡಿದ್ರು ಅಂತ ಹೇಳಿ. ಯಾರ್ರೀ ಸರ್ ಅನ್ನಿ, ಶಾಮನೂರ್ ಶಿವಶಂಕರಪ್ಪನವರು ಹೆಲಿಕಾಪ್ಟರ್ ತಂದು ಮತ್ತ ಅಮಿತ್ ಪೈಲಟ್ ಆಗಿ ನಾನು ಕರ್ಕೊಂಬಂದ ಅಂತ. ಇದನ್ನ ಯಾಕೆ ಹೇಳ್ತೇನೆ ಅಂತಂದ್ರೆ ಅವ್ರಿಗೆ ಅದು ನೆನಪೈತೋ ಇಲ್ಲೋ, 2001ರಲ್ಲಿ ಅಂಥ ಕನ್ನಡ ಪ್ರೀತಿಯನ್ನು ಅವ್ರು ಮೆರೆದ್ರಷ್ಟೇ ಅಲ್ಲ, ಇಡೀ ಕರ್ನಾಟಕ ವಿಶ್ವವಿದ್ಯಾಲಯದ ವ್ಯಾಪ್ತಿಯಲ್ಲಿ ಬರುವುದ್ರ ಜೊತೆಗೆ ಕರ್ನಾಟಕದ ಎಲ್ಲ ವಿಶ್ವವಿದ್ಯಾಲಯಗಳ ಕನ್ನಡ ಪ್ರಾಧ್ಯಾಪಕರ ಸಮಾವೇಶವನ್ನ ನೀವು ಬೆಳಗಾವಿಯಲ್ಲಿ ಆಯೋಜಿಸಿರಿ, ನಾವು ನಿಂತು ಅದನ್ನು ಯಶಸ್ವಿಗೊಳಿಸೋಣ ಅನ್ನುವಂಥ ಮಾತನ್ನ ಡಾಕ್ಟರ್ ಕೋರೆ ಅವರು ಹೇಳಿದರು. ಬೆಳಗಾವಿಯಲ್ಲಿ 2003ರಲ್ಲಿ 70ನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಸಂಭ್ರಮದಿಂದ ನಡೆಯುವಲ್ಲಿ ಸ್ವಾಗತ ಸಮಿತಿಯ ನೇತೃತ್ವವನ್ನು ವಹಿಸಿಕೊಂಡು ಅತ್ಯಂತ ಯಶಸ್ವಿಯಾಗಿ ಸಂಪನ್ನಗೊಳ್ಳುವಂತೆ ನೋಡಿಕೊಂಡವರು ಡಾಕ್ಟರ್ ಕೋರೆ ಅವರು. ನಿರಂಕುಶ ಪತ್ರಕರ್ತ ಡಾಕ್ಟರ್ ಪಾಟೀಲ್ ಪುಟ್ಟಪ್ಪನವರ ಸರ್ವಾಧ್ಯಕ್ಷತೆಯಲ್ಲಿನ ಆ ಸಮ್ಮೇಳನ ಹಲವು ದಾಖಲೆಗಳನ್ನ ಅದು ಬರೆಯಿತು. ರಸಋಷಿ ಕುವೆಂಪು ಅವರ, ರಾಷ್ಟ್ರಕವಿ ಕುವೆಂಪು ಅವರ ಜನ್ಮ ಶತಮಾನೋತ್ಸವದ ಸಂದರ್ಭ ಲಿಂಗರಾಜ್ ಕಾಲೇಜಿನಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಆ ಸಮಾರಂಭವನ್ನು ಉದ್ಘಾಟಿಸಿದ ಡಾಕ್ಟರ್ ಕೋರೆ ಅವರು ಒಂದು ಘೋಷಣೆ ಮಾಡಿದರು, ನಮ್ಮ ಸಂಸ್ಥೆಯ ಎಲ್ಲ ಅಂಗಸಂಸ್ಥೆಗಳಲ್ಲಿ ಇಷ್ಟೇ ಅರ್ಥಪೂರ್ಣವಾಗಿ ಕುವೆಂಪು ಅವರ ಶತಮಾನೋತ್ಸವವನ್ನು ನನ್ನ ಆಚರಿಸಲಿಕ್ಕೆ ಅಂಗಸಂಸ್ಥೆಗಳ ಎಲ್ಲ ಹಿರಿಯರಿಗೆ, ಮುಖ್ಯಸ್ಥರಿಗೆ ಅವರು ಸೂಚನೆ ಕೊಟ್ಟರು. ಇದರ ಜೊತೆಗೆ ಡಾಕ್ಟರ್ GS ಶಿವರುದ್ರಪ್ಪನವರು ರಾಷ್ಟ್ರಕವಿ ಅಂತ ಹೇಳಿ ದೊಡ್ಡ ಗೌರವವನ್ನು ಪಡೆದಾಗ ಒಂದೇ ಸಾಲಿನ ಒಂದು ಮೆಸೇಜ್ ನಾನು ಕೊಟ್ಟರು, ಹೇಗಾದ್ರೆ ಮಾಡಿ GS ಶಿವರುದ್ರಪ್ಪನವ್ರು ನಾವು ಕೆಎಲ್ಇ ಕರೆಸಬೇಕು ಅಂತ ಹೇಳಿ. ನಾವು ಪ್ರಯತ್ನ ಮಾಡಿ ಕೆಲವೇ ದಿನಗಳಲ್ಲಿ ಡಾಕ್ಟರ್ ಶಿವರುದ್ರಪ್ಪನವರನ್ನ ಇಲ್ಲಿ ಕರೆದು ಆ ಸಂದರ್ಭದಲ್ಲಿ ದಕ್ಷಿಣ ಮಹಾರಾಷ್ಟ್ರ ಮಂಡಳದವರು ಕೂಡ ಅವರನ್ನು ಗೌರವಿಸಿದರು. ಕೆಎಲ್ಇ ಸಂಸ್ಥೆಯವರು ಅವರಿಗೆ ಬಂಗಾರದ ಕಡಗವನ್ನು ತೊಡಿಸಿ ಸೂಕ್ತವಾದ ಒಂದು ಗೌರವವನ್ನು ಡಾಕ್ಟರ್ ಪ್ರಭಾಕರ್ ಕೋರೆ ಅವರ ನೇತೃತ್ವದಲ್ಲಿ ಮಾಡಿದ್ದು ಅವಿಸ್ಮರಣೀಯವಾದಂಥದ್ದು. 2009ರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಬೆಳಗಾವಿ ಜಿಲ್ಲಾ ಘಟಕದ ಅಧ್ಯಕ್ಷನಾಗಿ ನಾನು ನಿವೃತ್ತಿ ಹೊಂದಿದ ಸಂದರ್ಭದಲ್ಲಿ ನಾನು ಆಯ್ಕೆಗೊಳ್ಳುವಲ್ಲಿ ಎಲ್ಲಂದದ ನೆರವು ನೀಡಿದ ಡಾಕ್ಟರ್ ಪ್ರಭಾಕರ್ ಕೋರೆ ಅವರು ಬೆಳಗಾವಿ ಜಿಲ್ಲೆಯಾದ್ಯಂತ ಕನ್ನಡ ಸಾಹಿತ್ಯಕ ಚಟುವಟಿಕೆಗಳಿಗೆ ಮರುಜೀವ ತುಂಬಿದರು. ಸಂಸ್ಥೆಯ ಎಲ್ಲ ಅಂಗಸಂಸ್ಥೆಗಳಲ್ಲಿ ಕನ್ನಡ ಕಾರ್ಯಗಳಿಗೆ ಕಳಶವಿಟ್ಟಂತೆ ಕನ್ನಡ ಹಬ್ಬವನ್ನು ಆಚರಿಸಲಿಕ್ಕೆ ಅವರು ಪ್ರೇರೇಪಣೆ ನೀಡಿದರು. 2011ರಲ್ಲಿ ಡಾಕ್ಟರ್ ಕೋರೆ ಅವರ ಕನ್ನಡ ಕಾರ್ಯಗಳಿಗೆ ಕಳಶವಿಟ್ಟಂತೆ ಬೆಳಗಾವಿಯಲ್ಲಿ ಎರಡನೆಯ ವಿಶ್ವ ಕನ್ನಡ ಸಮ್ಮೇಳನ ಅದ್ದೂರಿಯಾಗಿ ಜರುಗಿತು. ಸ್ವಾಗತ ಸಮಿತಿಯ ಕಾರ್ಯಾಧ್ಯಕ್ಷರಾಗಿ ಡಾಕ್ಟರ್ ಕೋರೆ ಅವರು ವರ್ಷಗಟ್ಟಲೆ ದಣಿವರೆಯದೆ ದುಡಿದು ನ ಭೂತೋ ಎನ್ನುವಂತೆ 3 ದಿನಗಳ ಕಾಲ ಸುಮಾರು 20 ಲಕ್ಷಕ್ಕೂ ಹೆಚ್ಚು ಕನ್ನಡಿಗರು ಬೆಳಗಾವಿಯಲ್ಲಿ ಸೇರುವಂತೆ ಮಾಡಿದ್ದು ಇದು ಅವರ ಬದ್ಧತೆಯ ನಿದರ್ಶನ. ಡಾಕ್ಟರ್ ಕೋರೆ ಸಾಹಿತ್ಯದ ವಿದ್ಯಾರ್ಥಿ ಅಲ್ಲದಿದ್ದರೂ ಸಾಹಿತ್ಯದಲ್ಲಿ ಅನನ್ಯ ಆಸಕ್ತಿ ಉಳ್ಳವರು. ಕನ್ನಡ ಸಾಹಿತ್ಯ ದಿಗ್ಗಜರೊಂದಿಗೆ ಅವರು ಆಪ್ತ ಒಡನಾಟ ಹೊಂದಿದರು. Shivaram Karanth, Chanveer Kanavi, U R Ananthamurthy, Chandrashekhar Kambar, MM Kalburgi, Ko Channabasappa, Gurling Kapse, Patlu Puttappa ಮೊದಲಾದ ಸಾಹಿತಿಗಳನ್ನು ಸಂಸ್ಥೆಗೆ ಆಹ್ವಾನಿಸಿ ಅವರನ್ನು ಗೌರವಿಸಿದ್ದು ಇವರ ಶ್ರೇಯಸ್ಸು. ಕೆಎಲ್ಇ ಶತಮಾನೋತ್ಸವ ಸಂದರ್ಭದಲ್ಲಿ ಬರೋಬ್ಬರಿ 100 ಕನ್ನಡ ಪುಸ್ತಕಗಳನ್ನು ಅವರು ಪ್ರಕಟಿಸುವಂತೆ ನೋಡಿಕೊಂಡರು. ಡಾಕ್ಟರ್ ಕೋರೆ ಅವರ ಕನ್ನಡ ಪ್ರೇಮ, ಅಭಿಮಾನ ಹಾಗೂ ಗಡಿಯಲ್ಲಿ ಕನ್ನಡ ಚಟುವಟಿಕೆಗಳು ಗರಿಗೆದರುವಂತೆ ಮಾಡುವಲ್ಲಿ ವಹಿಸಿದ ಆಸಕ್ತಿ ಮೊದಲಾದವುಗಳನ್ನು ಗಮನಿಸಿ ಕಾಗವಾಡದಲ್ಲಿ ಜರುಗಿದ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷತೆಯ ಗೌರವವನ್ನು ಡಾಕ್ಟರ್ ಕೋರೆ ಅವರಿಗೆ ಸಲ್ಲಿಸಿದ್ದು ಔಚಿತ್ಯಪೂರ್ಣವಾಗಿದೆ. ಕೆಎಲ್ಇ ಸಂಸ್ಥೆ ಕೆಎಲ್ಇ ವೇಣುಧ್ವನಿ ಎಂಬ ಸಮುದಾಯ ರೇಡಿಯೋ ಕೇಂದ್ರವನ್ನು ಸ್ಥಾಪಿಸಿ ಕನ್ನಡದ ಚಟುವಟಿಕೆಗಳಿಗೆ ಇಂಬು ಕೊಟ್ಟಿರುವುದು ಡಾಕ್ಟರ್ ಕೋರೆ ಅವರ ಕನ್ನಡ ಪ್ರೀತಿಗೆ ನಿಚ್ಚಳ ನಿದರ್ಶನ. ಇದೆಲ್ಲದರ ಜೊತೆಗೆ ಈಗೇನ್ ನಾವು ಈ ಸಭಾಂಗಣದಲ್ಲಿ ಕೂತಿದ್ದೇವೆ, ಬೆಳಗಾವಿ ಹೃದಯ ಭಾಗದಲ್ಲಿರುವ ವಿಶಾಲ ನಿವೇಶನದಲ್ಲಿ ನಿರ್ಮಿಸಿದ ಈ ಕನ್ನಡ ಭವನ ಡಾಕ್ಟರ್ ಕೋರೆ ಅವರ ಕನಸಿನ ಕೂಸು. 1980ರಲ್ಲಿ ನಡೆದ ಬೆಳಗಾವಿ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಸವಿ ನೆನಪಿಗಾಗಿ ಸರ್ಕಾರ ಮಹಾನಗರ ಪಾಲಿಕೆ ನೀಡಿದಂಥ 21 ಗುಂಟೆಯ ವಿಶಾಲ ನಿವೇಶನ ಈ ಸ್ಥಳದ್ದು. 2003ರಲ್ಲಿ ಇದೇ ಹೇಳಿದಂತೆ ಡಾಕ್ಟರ್ ಪಾಟೀಲ್ ಪುಟ್ಟಪ್ಪನವರ ಸರ್ವಾಧ್ಯಕ್ಷತೆಯಲ್ಲಿ ಜರುಗಿದ 70ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸ್ವಾಗತ ಸಮಿತಿಯ ಕಾರ್ಯಾಧ್ಯಕ್ಷರಾಗಿದ್ದ ಡಾಕ್ಟರ್ ಕೋರೆ ಅವರು ಅಂದು ಸಂಗ್ರಹಿಸಿದಂತಹ ಹಣವನ್ನು ವೆಚ್ಚ ಮಾಡುವುದರ ಜೊತೆಗೆ 34 ಲಕ್ಷ ರೂಪಾಯಿಗಳ ಬೃಹತ್ ಮೊತ್ತವನ್ನು ಉಳಿಸಿ ಠೇವಣಿ ಮಾಡಿದರು. 2006ರಲ್ಲಿ ಕೆಎಲ್ಇ ಅಂಗಳದಲ್ಲಿ ನೆರವೇರಿದ ವಿಧಾನಮಂಡಲಗಳ ಮೊದಲನೇ ಅಧಿವೇಶನ ಸಂದರ್ಭದಲ್ಲಿ ನಾಗನೂರು ರುದ್ರಾಕ್ಷಿ ಮಠದ ಪೂಜ್ಯ ಡಾಕ್ಟರ್ ಸಿದ್ದರಾಮ ಮಹಾಸ್ವಾಮೀಜಿ ಅವರ ಸಾನ್ನಿಧ್ಯದಲ್ಲಿ ಮುಖ್ಯಮಂತ್ರಿ ಶ್ರೀ ಕುಮಾರಸ್ವಾಮಿಯವರು ಮತ್ತು ಉಪಮುಖ್ಯಮಂತ್ರಿ ಶ್ರೀ ಯಡಿಯೂರಪ್ಪನವರ ಹಸ್ತದಿಂದ ಅಡಿಗಲ್ಲನ್ನ ಇರಿಸಿದ್ದು ಸ್ಮರಣೀಯ. ಅದೇ ರೀತಿ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾದ ಕೂಡಲೇ ಕೊಡಮಾಡಿದ 3 ಕೋಟಿ, ನಾವು 1 ಕೋಟಿ ಕೇಳಿದ್ವಿ ಯಡಿಯೂರಪ್ಪನವರಿಗೆ, 1 ಕೋಟಿ ಸಾಲುವುದಿಲ್ಲ, ನೀವು ಚೆನ್ನಾಗಿ 3 ಕೋಟಿ ಒಮ್ಮೆ ಸ್ಯಾಂಕ್ಷನ್ ಮಾಡಿದ್ರು. ಆ ನಂತರದಲ್ಲಿ ಇದು ಬೆಳೀತಾ ಬೆಳೀತಾ ಇವತ್ತು ಈ ಆಕಾರವನ್ನು ಪಡೆದಿದೆ. ಆ ನಂತರದಲ್ಲಿ 3 ಕೋಟಿ 27 ಲಕ್ಷ ಉಳಿಕೆ ಹಣವನ್ನು ಕೂಡ ಯಡಿಯೂರಪ್ಪನವರೇ ನಮ್ಮ ಕನ್ನಡ ಭವನಕ್ಕೆ ನೀಡಿದ್ರು. ಇದರೊಂದಿಗೆ ಡಾಕ್ಟರ್ ಪ್ರಭಾಕರ್ ಕೋರೆ ಅವರು ತಮ್ಮ ವೈಯಕ್ತಿಕ ಸ್ನೇಹ, ಸಂಪರ್ಕ ಇವುಗಳನ್ನ ಅವರು ಬಳಸಿಕೊಂಡು ಸಂಸದರಿಂದ ಮತ್ತು ಮಹಂತೇಶ್ ಕವಟಗಿಮಠ ಅವರ ಅಂಥ ಎಲ್ಲ ಯುವ ಉತ್ಸಾಹಿಗಳಿಂದ 90 ಲಕ್ಷ ರೂಪಾಯಿಗಳನ್ನ ಅವರು ಸಂಗ್ರಹಿಸಿದರು. ಒಟ್ಟು ಸಮೀಪ 8 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಸಭಾಭವನ, ಇಡೀ ಕನ್ನಡ ಭವನ ನಿರ್ಮಾಣಗೊಂಡಿದೆ. ಇದು 2022 ಡಿಸೆಂಬರ್ 27ರಂದು ಅಂದಿನ ಮಾನ್ಯ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಅವರು ಇದನ್ನು ಉದ್ಘಾಟಿಸಿದರು. ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯೊಂದರ ಕಾರ್ಯಾಧ್ಯಕ್ಷರಾಗಿ ನಿರಂತರ ಅಖಂಡ 40 ವರ್ಷಗಳ ಕಾಲ ಕನ್ನಡದ ಸೇವೆಯನ್ನು ಮಾಡುವುದರ ಜೊತೆಗೆ ಕೆಎಲ್ಇಯನ್ನು ಕನ್ನಡದ ಭದ್ರಕೋಟೆಯನ್ನಾಗಿ ನಿರ್ಮಿಸಿದ ಡಾಕ್ಟರ್ ಪ್ರಭಾಕರ್ ಕೋರೆ ಅವರು ಸರ್ವಾಂಗೀಣ ಅಭಿವೃದ್ಧಿಯನ್ನ ತಂಡ ಮನೋಭಾವದಿಂದ ತಮ್ಮೆಲ್ಲ ಬಳಗವನ್ನು ಕಟ್ಟಿಕೊಂಡು ಅವರು ಏನ್ ಮಾಡ್ತಾ ಇದ್ದಾರೆ, ಇದೆಲ್ಲ ಮಾಡುತ್ತಾ ಕನ್ನಡದ ಅಸ್ಮಿತೆಯಾಗಿರುವ ಡಾಕ್ಟರ್ ಪ್ರಭಾಕರ್ ಕೋರೆ ಅವರಿಗೆ ಸಮಸ್ತ ಕನ್ನಡ ಮನಸ್ಸುಗಳ ಪರವಾಗಿ ಗೌರವದ ಅಭಿನಂದನೆಗಳು.
ಎರಡನೆಯದಾಗಿ ಪ್ರಾ. ಬಿ.ಎಸ್. ಗವಿಮಠರ ಮಾತು.
ರಾಣಿ ಚೆನ್ನಮ್ಮ ವಿವಿ ಜನ್ಮ ತಾಳಿದ್ದೇ ಕೆಎಲ್ಇ ಅಂಗಳದಲ್ಲಿ. PT university, Visvesvaraya university ಪ್ರಾರಂಭವಾಗಿದ್ದೇ KLE ಆವರಣದಲ್ಲಿ. ವಿಧಾನಮಂಡಲದ ಅಧಿವೇಶನಗಳು, ವಿಶ್ವ ಕನ್ನಡ ಸಮ್ಮೇಳನ, ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ, ಇವೆಲ್ಲ ಅಖಿಲ ಭಾರತ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ನಡೆದಿರ್ತಕ್ಕಂಥ ಸಮ್ಮೇಳನಗಳು ಇವೆಲ್ಲ ಕೆಎಲ್ಇ ಸಂಸ್ಥೆಯ ತೋಳತೆಕ್ಕೆಯಲ್ಲಿಯೇ ಅವು ಯಶಸ್ವಿಯಾಗಿರುವುದು ಎಲ್ಲರಿಗೂ ಗೊತ್ತಿರುವ ಸಂಗತಿ. ಈ ಎಲ್ಲ ಸಾಧನೆಗಳ ರೂವಾರಿಯಾಗಿ, ಹಿಂದಿನ ಶಕ್ತಿಯಾಗಿ ಬೆಳಗಾವಿಗೆ ಒಂದು ಹೆಮ್ಮೆಯನ್ನುಂಟು ಮಾಡಿದಂತಹ ವ್ಯಕ್ತಿ ಡಾಕ್ಟರ್ ಪ್ರಭಾಕರ್ ಕೋರೆ.